ಕೆಲವರಿಗಾಗಿ ಇತಿಹಾಸದ ಪುಟಗಳನ್ನು ಸವೆಸುವಂತೆ ಮಾಡುವ ಒಂದು ಸಾಹಸಮಯ ಕಥೆಯಾಗಿದೆ. ಇದೊಂದು ಕಾಲದಲ್ಲಿ ಭಾರತದ ಭೂಮಿಯಲ್ಲಿ ಏಕಾಗ್ರ ಮನಸ್ಸು, ಧೈರ್ಯ ಮತ್ತು ನವಚೇತನದ ಪ್ರತೀಕವಾಗಿ ಬೆಳಗಿದ ಹರ್ಷವರ್ಧನನ ಕಥೆ. ಈ ಕಥೆಯು ಸಾಂಸ್ಕೃತಿಕ, ರಾಜಕೀಯ, ಧರ್ಮ ಮತ್ತು ವೈಭವದ ವಿವಿಧ ಅಂಶಗಳನ್ನು ನಗದ ಕತೆ ರೂಪದಲ್ಲಿ ಪ್ರಾಚೀನ ಕಾಲದ ಪುಟಗಳನ್ನು ಪುನರುಜ್ಜೀವನಗೊಳಿಸುವಂತೆ ನಮಗೆ ಸಾರುತ್ತದೆ.
ಪ್ರಾಚೀನ ಭಾರತದ ಸುಂದರ ನದೀ ತೀರಗಳು, ಹಸಿರು ಕಾಳಿಂಗಡಿ ಗುಡ್ಡಗಳು ಮತ್ತು ಹರಿತ ನೀರಿನ ಸಿಡಿಲಿನಲ್ಲಿ ಒಂದು ವೀರ ಸಾಮ್ರಾಜ್ಯನ ಹೊಳೆಯುತ್ತಿದ್ದ.
ಆತನ ಹೆಸರೇ Harshavardhana. ಕಾಳಗಗಳ ಜಗಳದಿಂದ ದೂರವಿರುವ, ಆದರೆ ಗತಿ ಹೊಂದಿರುವ ಒಂದು ಕುಟುಂಬದಲ್ಲಿ ಜನಿಸಿದ Harshavardhana, ಅಲ್ಲಿ ಪ್ರತಿ ಬೆಳಗ್ಗೆ ಹಸಿರು ತೋಟಗಳ ಮಧ್ಯೆ, ಪುಷ್ಕಲವಾದ ಕಾವ್ಯಗಳ ಸಾರಾಗಳ ನಡುವೆ ತನ್ನ ಬಾಲ್ಯದ ಕನಸುಗಳನ್ನು ಬೆಳೆಸುತ್ತಾ ಬೆಳೆದನು. ಹರ್ಷನ ತಂದೆ ಮಹತ್ಪ್ರಭಾಕರವರ್ಧನ ತೀರದ ರಣಾಂಗಣದಲ್ಲಿ ತಮ್ಮ ಶಕ್ತಿಯನ್ನು ತೋರಿಸುತ್ತಾ ಸಾಮ್ರಾಜ್ಯವನ್ನು ವಿಸ್ತಾರಗೊಳಿಸುವ ಮಹತ್ವದ ಯುದ್ಧಗಳನ್ನು ನಡೆಸುತ್ತಿದ್ದ. ಅಲ್ಲಿ ಕಣ್ಣು ಕಣ್ಣಿಗೆ ಸಮರದ ದೃಶ್ಯಗಳು, ಕತ್ತಲೆಯ ಮಧ್ಯೆ ಪ್ರಭಾತದ ಕಿರಣದಂತೆ ವೀರರ ಧೈರ್ಯ ಮತ್ತು ಆತ್ಮವಿಶ್ವಾಸ ಮೂಡುತ್ತಿದ್ದ. ಹರ್ಷನ ತಾಯಿಯ ಮಾತುಗಳು, ಮಗು, ನಿನ್ನ ಹೃದಯದಲ್ಲಿ ಸತ್ಯ, ಧರ್ಮ ಮತ್ತು ಧೈರ್ಯದ ಬೆಂಕಿಯನ್ನು ಸದಾ ಇಟ್ಟುಕೊಳ್ಳು ಎಂಬ ಧ್ವನಿಯನ್ನು ಪ್ರತಿದಿನವೂ ಪ್ರತಿಧ್ವನಿಸುತ್ತಿದ್ದ. ಆ ದಿನಗಳ ಮಧ್ಯೆ ಹರ್ಷನ ಮನಸ್ಸಲ್ಲಿ ಒಂದೇ ಕನಸು ಹುಟ್ಟಿತು, ತನ್ನ ಜನಾಂಗಕ್ಕೆ, ತನ್ನ ನಾಡಿಗೆ ಶ್ರೇಷ್ಠತೆ ತರುವ ಕನಸು. ಬಾಲ್ಯದ ಎನಸೆನ್ಸ್ ಮತ್ತು ಸೌಂದರ್ಯದ ನಡುವೆ ಇವನ ಅಂತರಾಳದಲ್ಲಿ ಇಚ್ಛೆ ಹುಟ್ಟಿತು. ಅದು ತನ್ನ ಕಾಲದ ರಾಜಕೀಯ ಅಲೆಯ ನಡುವೆ ಸಂಸ್ಕೃತಿ ಮತ್ತು ವಿದ್ಯೆ ಮೂಲಕ ತನ್ನ ನಾಡಿನ ಹಾದಿಯನ್ನು ಬೆಳಗಿಸುವ ಉತ್ಸಾಹ. ಹರ್ಷನ ಬಾಲ್ಯ ಕೊನೆಗೊಳ್ಳುತ್ತಿದ್ದಂತೆ ಅವನು ಅಚಾನಕ ರಾಜಕೀಯ ಅಲೆಗಳ ಮಧ್ಯೆ ತನ್ನದೇ ಒಂದು ಗುರುತನ್ನು ಕಟ್ಟಿಕೊಳ್ಳಬೇಕಾದ ಅವಶ್ಯಕತೆ ಬಂತು. ಸಮ್ರಾಟನ ಮರಣ, ಸಹೋದರರ ಸಂಘರ್ಷಗಳು ಮತ್ತು ಪಾಳುಗಳ ಅಲೆಯ ನಡುವೆ ರಾಜಕೀಯ ಮೈಸೂರು ಮುಂತಾದ ಸಮಸ್ಯೆಗಳು ತೊಡಗಿಸಿಕೊಳ್ಳುತ್ತಿದ್ದವು. ಅವನ ಹೃದಯದಲ್ಲಿ ಗಾಢವಾದ ದುಃಖ ಮತ್ತು ಕೋಪದ ಅಲೆಗಳು ಹೊರಹೊಮ್ಮಿದುವು. ನಮ್ಮ ನಾಡಿಗೆ ಸತ್ಯ, ನ್ಯಾಯ ಮತ್ತು ಶಾಂತಿ ಬೇಕು ಎಂಬ ಅವನ ಆಂತರಿಕ ವಾದವು ಆ ದಿನಗಳ ರಕ್ತರಂಜಿತ ರಣಾಂಗಣದಲ್ಲಿ ಸ್ಪಷ್ಟವಾಗುತ್ತಾ ಹೃದಯವನ್ನು ಕಿರಣವಾಗಿ ಹೊಳೆಯಿತು.